ಲೈ ಜಗ್ಗೇಶ ಜಟ್ಟಿ ಕೆಳಗೆ ಬಿದ್ರು ಮೀಸೆ ಮಣ್ಣಾಗಲಿಲ್ಲ ಅನ್ನೋ ಥರ ಸಾಯ್ತಾ ಇದೆಯಲ್ಲ ನೀನು ಲೈ ಪಾಪ ಮಾಡಿಬಿಟ್ಟು ಅಲ್ಲಿಗೆ ಹೋಗ್ಬಿಟ್ಟು ರಾಯರ ಹತ್ರ ಹೋಗ್ಬಿಟ್ಟು ಒಂದು ವೇಳೆ ಯಾರಿಗಾದ್ರೂ ಮನಸ್ಸು ನೋವಾಗಿದ್ರೆ ಕ್ಷಮಿಸಿ ಅಂತ ಹೇಳಿಬಿಟ್ಟು ನಾನು ಇಂಟೆನ್ಷನಲ್ಲಿ ಮಾಡಲಿಲ್ಲ ಡೈರೆಕ್ಟ್ರಿ ಹೇಳ್ದೆ ಅದಕ್ಕೆ ತಿಂದೆ ಅಂತ ಹೇಳ್ತಾ ಇದೆಯಲ್ಲ ಲೈ ನೀನು ಹೊಟ್ಟೆಗೆ ಮಣ್ಣು ತಿಂತೀಯ ಅನ್ನ ತಿಂತೀಯ ನೀನು ಅಸಹ್ಯದವನೇ ಮತ್ತೆ ಬುದ್ಧಿವಾದ ಬೇರೆ ಹೇಳಿದೆಯೇ ಏನು ಹಕ್ಕಿದೆಯೋ ನಿನಗೆ ಬುದ್ಧಿವಾದ ಹೇಳಕ್ಕೆ ಕೆಟ್ಟದನ್ನ ನುಡಿಬೇಡಿ ಒಳ್ಳೆಯದನ್ನು ನುಡಿರಿ ನೀನು ನುಡಿದಿರೋ ಕೆಟ್ಟದ್ದಕ್ಕೆ ಒಳ್ಳೆಯದನ್ನು ನುಡಿತಾರೆ ಯಾರಾದರೂ ಪಾಪಿಷ್ಟ ನೀನು ಅಲ್ಲೇ ಇದೆಯಲ್ಲ ರಾಯರನ್ನು ಕೇಳು ರಾಯರ ಜೀವನದಲ್ಲಿ ಒಂದು ಘಟನೆ ನಡೆಯುತ್ತೆ ಕೆಲವ್ರು ನಿನ್ನಂಥ ಪುಂಡು ಪೋಕರಿಗಳು ರಾಯರನ್ನ ಪರೀಕ್ಷೆ ಮಾಡೋದಕ್ಕೆ ಯಾರೋ ಒಬ್ಬನ್ನ ಸತ್ತೋಗಿರೋರನ್ನ ಬದುಕಿಸಿದ್ರು ರಾಯರು ಅಂತ ಹೇಳ್ಬಿಟ್ಟು ಇವ್ರ ಆಟ ಕಟ್ಟಿಸೋಣ ಅಂತೇಳಿ ಒಬ್ಬ ಹುಡುಗನ್ನ ಸತ್ತಂಗೆ ಮಲಗಿಸಿ ಚಟ್ಟ ಕಟ್ಟಿ ಹೋಗ್ತಾ ರಾಯರ ಮುಂದೆ ಇಳಿಸ್ಬಿಟ್ಟು ಇವನನ್ನ ಬದುಕಿಸಿ ಅಂತ ಹೇಳಿದ್ರೆ ರಾಯರೊಂದು ಮಾತು ಹೇಳ್ತಾರೆ ಸತ್ತೋಗಿರೋರ್ನ ಬದುಕಿಸ್ಬೋದಪ್ಪ ಸತ್ತಂತೆ ನಟ್ಸೋರನ್ನ ಬದುಕಿಸೋಕಾಗಲ್ಲ ನನ್ನ ಕೈಲಿ ಅಂತಾರೆ ಅವ್ನು ನೋಡಿದ್ರೆ ನಿಜವಾಗ್ಲೂ ಸತ್ತೋಗಿರ್ತಾನೆ ರಾಯರಿಗೆ ಯಾಕಪ್ಪ ಕೆಟ್ಟದನ್ನು ನುಡಿಬಾರ್ದು ಕೆಟ್ಟದನ್ನು ಮಾಡಬಾರ್ದು ಅಂತ ರಾಯರಿಗೆ ಕೆಟ್ಟದ್ದು ಮಾಡಿದ್ರು ನಿನ್ನಂತಹ ಪುಂಡು ಪೋಖರಿಗಳನ್ನ ಮಟ್ಟ ಹಾಕದೇ ಇದ್ರೆ ಜಗತ್ತು ಬದುಕೋದು ಕಷ್ಟ ಇದೆ ನೀನಾಡಿದ ಮಾತಿಗೆ ನೀನಲ್ಲ ಕಾರಣ ಆ ಪಾಪಿಷ್ಟ ಗುಗ್ಗು ಪ್ರಸಾಡ ಅಂತ ಹೇಳಿ ಅವನಿಗೆ ನೀನು ತಿಂದು ಅವನ ಬಾಯಿಗೆ ಒರೆಸ್ತಾ ಇದೀಯ ನೀನು ತೂ ನಿಂದು ಒಂದು ಬದುಕ ಅಲ್ಲೇ ಇರೋ ನಲ್ವತ್ತೆಂಟು ದಿವಸ ನೀನು ನಿನಗೆ ಉಳಿಗಾಲ ಇಲ್ಲ ಇಲ್ಲ ತುಳಸಿ ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರದ ತನಕ ಪುರಿ ಜಗನ್ನಾಥದಿಂದ ಹಿಡಿದು ಗುಜರಾತಿನ ತನಕ ಹಬ್ಬ ಹರಿದಿನಗಳಿಗೆ ಪೂಜಿಸಲ್ಪಡುವ ತುಳಸಿಯನ್ನ ಅಪಮಾನ ಮಾಡಿದ್ದು ಅಲ್ಲದೆ ಅನ್ಕಂಡೀಷನಲ್ ಸಾರಿ ಹೇಳೋಕೆ ಯೋಗ್ಯತೆ ಇಲ್ಲದೆ ಒಂದು ವೇಳೆ ತಪ್ಪು ಮಾಡಿದ್ರೆ ಅಂತೇನೋ ಲೈ ಥೂ ಎಂತ ಬದುಕೋ ನಿಂದು ಯಾವನ ನೀನು ಲೈ ಅರಳೋ ಅಲ್ಲಿ ಕೂಡ ನಿಂತರ ಮಾತಾಡಲ್ಲ ಜನ ಸೀದೋಗಿದೆ ನಿನ್ನ ಮುಖ ಹೇಳು ತುಳಸಮ್ಮನಿಗೆ ಅವಮಾನ ಮಾಡಿದ್ಯೋನ ಲೈ ಏನು ಶ್ರದ್ಧೆ ನಿಂದು ರಾಯರ ಬೃಂದಾವನದ ಮುಂದೆನೆ ಸುಳ್ಳು ಹೇಳ್ತಿಯಲ್ಲ ದುಡ್ಡು ಇಸ್ಕೊಂಡಿರ್ತೀವಿ ಅವ್ರು ಹೇಳ್ದಂಗೆ ಕೇಳಬೇಕಾಗತ್ತೆ ಅಂತ ನಾಳೆ ಅವನು ಹುಚ್ಚ ಅವನು ಅವನು ಮೆಂಟಲಿ ರಿಟಾರ್ಡೆಡ್ ಅವನು ಅವನು ಮೆಂಟಲಿ ರಿಟಾರ್ಡೆಡ್ ಅನ್ನೋದಕ್ಕೆ ನನ್ನ ಹತ್ರ ನಾನೇ ಸಾಕ್ಷಿ ಅವನೊಬ್ಬ ಹುಚ್ಚ ನಾಳೆ ಪರಿಮಳಮ್ಮನ ಬಗ್ಗೆ ಕೂಡ ಹೇಳ್ಬಿಡ್ತಾನೆ ಮಾತಾಡ್ತೀನ ಲೈ ದುಡ್ಡಿಸ್ಕೊಂಡಿದೀನಿ ಅಂತ ಮಾತಾಡ್ತೀನ ನಮ್ಮ ಪೂಜನೀಯ ತಾಯಿ ನಂಜಮ್ಮನ್ ಬಗ್ಗೆ ಹೇಳ್ತಾನ ಅವನು ನಂಜು ಅಂದ್ರೆ ವಿಷ ಅಂತ ಮಾತಾಡ್ತೀನ ಲೈ ಪಾಪಿಷ್ಟ ದುಷ್ಟ ದುರ್ಮಾರ್ಗ ರಾಯರ ಅದೆ ಹೆಂಗ ಒಳಗ್ ಬಿಟ್ಕೊಂಡ್ರು ನಿನ್ನ ಅನ್ಕಂಡೀಷನಲ್ ಆಗಿ ಜನಗಳ ಮುಂದೆ ಹೇಳಬೇಕಾದ ವಿಚಾರನ ಥೂ ನಿಂದೊಂದು ಬದುಕ ಅವನ್ನ ಕಾಲರಿಡ್ಕೊಂಡು ಎಳ್ಕೊಂಬಂದು ಹೇಳೋ ನಿನ್ನಿಂದ ನನ್ನ ಮಾನವರು ಹೋಗ್ತಾ ಇದೆ ಎಂಥ ಡೈಲಾಗ್ ಹೇಳಿಸ್ಬಿಟ್ಟೆ ನನ್ನ ಕೈಲಿ ಅಂತ ಅಷ್ಟೇ ಅಲ್ಲ ನಿನ್ನ ಜೊತೆ ಇಬ್ರು ಕೂತಿದಾರಲ್ಲ ನಿನ್ನ ಪ್ರಶ್ನೆ ಕೇಳಿದ್ರಲ್ಲ ಅವ್ರನ್ನ ನಿನ್ನಿಂದ ಅವ್ರಿಗೆ ಪಾಪ ತಟ್ತಲ್ಲೋ ಲೇ ನಾಲ್ಕು ಕಾಸು ದುಡಿಯೋದಕ್ಕೋಸ್ಕರ ಏನೆಲ್ಲ ಮಾಡ್ತಿರೋರ್ಲಿ ನೀವು ನಿನಗೇನು ದೊಡ್ಡ ರೋಗ ಬಂದಿತ್ತೋ ಒಳ್ಳೆಯದನ್ನೇ ನುಡಿಬೇಕು ಅಂತ ಬಡ್ಕೊಂಡಿಲ್ಲ ನಿನಗೇನು ದೊಡ್ಡ ರೋಗ ಬಂದಿತ್ತೋ ಕೆಟ್ಟದನ್ನು ನುಡಿದ ಸತ್ತಿದೀಯಾ ಬಬ್ಬಬ್ಬ ಬಬ್ಬ ಎಂಥ ಪ್ರಾರಬ್ಧ ಕರ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ನೀನೊಬ್ಬ ದುಷ್ಟ ನಿನ್ನನ್ನು ಗೆರಾವು ಮಾಡಿದ್ರಲ್ಲ ಅಭಿಮಾನಿಗಳು ಅವರ ಅಭಿಮಾನಿಸುವಂಥ ಆ ಷಂಡ ದರ್ಶನ ಒಬ್ಬ ದುಷ್ಟ ನೀನು ಹಿಂದೆ ಹಾಕೊಂಡು ಬರ್ತೀಯಲ್ಲ ಷಂಡ ಸುದೀಪ ಅವನೊಬ್ಬ ಪಾಪಿಷ್ಟ ಏನು ಆತ್ಮಹತ್ಯೆಗಳ ಮೇಲೆ ಆತ್ಮಹತ್ಯೆಗಳಾದರೂ ಒಬ್ಬನೂ ಬರಲಿಲ್ಲ ನೀವು ಆಚೆಗೆ ಕಡೆಗೆ ನೀನಾದರೂ ಸುಧಾರಿಸ್ಕೋತೀಯ ಅಂದರೆ ಬಾಯಿ ಬಿಟ್ಟರೆ ಹೊಲಸು ಥೂ ನಿನ ಅಷ್ಟೊಂದು ಹೆಣ್ಣು ಮಕ್ಕಳನ್ನ ರೇಗಿಸ್ಬೇಕು ಅಂದರೆ ನಿಮ್ಮ ಮನೆ ಹೆಣ್ಣು ಮಕ್ಕಳನ್ನ ರೇಗಿಸಿ ಅವ್ರ ಹತ್ರ ಪಾದರಕ್ಷೆಗಳಲ್ಲಿ ಓಡಿಸ್ಕೊಳ್ಳಲ್ಲ ಏ ನಮ್ಮ ದೇವರುಗಳನ್ನೇ ಬೈಯೋಷ್ಟು ಧೈರ್ಯನೇನು ನೀನು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಕಳಂಕ ನೀವು ಆಯಪ್ಪ ನೋಡಿದ್ರೆ ಹಿಂದೂ ಧರ್ಮನ ಉದ್ಧಾರ ಮಾಡಬೇಕು ಅಂತ ಶತಪಥ ಉದ್ದಾಡ್ತಾ ಇದ್ರೆ ಒಳ್ಳೆ ಗೋಡೌನಲ್ಲಿ ಹೆಗ್ಗಣಗಳು ಸೇರ್ಕೊಂಡು ಹಂಗೆ ಸೇರಿಕೊಂಡು ಸಾಯ್ತಾಯಿದ್ದೀರಲ್ರು ನೀವು ನೀನು ಅವನೊಬ್ಬ ಗ್ರಾಮಸಿಂಹ ಅವನೊಬ್ಬ ದೇವನೂರು ರವಿ ಅಲ್ಲೊಬ್ಬ ನಳಿನಾಕ್ಷ ಇಲ್ಲೊಬ್ಬ ಶೋಭಾ ಅವನು ಸದಾ ದುಃಖ ಅವನು ಸದಾನಂದ ನಂದ ಒಬ್ರಿಗಿಂತ ಒಬ್ಬರು ಪಟಿಂಗರು ಇನ್ನೊಬ್ಬ ಯಾವನ್ನ ಮರೆತಿದ್ದೀನಿ ಥೂ ಆ ಮೋದಿಯವರ ಕನಸಿನ ಭಾರತಕ್ಕೆ ಕಳಂಕ ನೀವು ಬಾ ಸೀಟ್ ಸಿಗ್ಲಿಲ್ವಂತೆ ಒಂದು ಲಕ್ಷ ಸಂಬಳ ಎರಡೂವರೆ ಕೋಟಿ ಅನುದಾನ ಸಿಗೋ ಎಂ ಪಿ ಸೀಟ್ಗೋಸ್ಕರ ಹ್ಞೂ ಈ ಈಡ್ಗಾಯಿಗೆ ಎಗರು ಬೀಳ್ತಾರಲ್ಲ ಹಂಗೆ ಸಾಯ್ತಾ ಇದ್ದೀರಲ್ರು ನೀವು ಅಂದರೆ ಅಲ್ಲಿ ಏನು ಏನು ತಿಂದಿದ್ದೀರೋ ಏನು ತೆಗಿದಿರೋ ಜೂಜಾಟದ ಸಮಯದಲ್ಲಿ ಬಬ್ಬೊ ಅವನು ತೇಜಸ್ವಿ ಸೂರ್ಯ ಥೂ ಅವನ ಏರಿಯಾದಲ್ಲಿ ಕೆರೆ ಅಚ್ಚುಕಟ್ಟು ಪೊಲೀಸ್ ಟೇಣಿಯಲ್ಲಿ ದಾಳಿಗೆ ಒಳಗಾದ ಒಂದು ಮನೆಗೆ ಡಕಾಯಿತರು ಕಿಚ್ಚಾ ಸುದೀಪನ ಡಕಾಯಿತರು ನುಗ್ಗಿದ್ರೆ ಅವನೊಬ್ಬ ಎಂ ಪಿನಂತೆ ಎಲ್ಲ ಪೊಲೀಸ್ ಸ್ಟೇಷನ್ನಲ್ಲೂ ಡಕಾಯಿತರಿಗೆ ಬಲ ಕೊಟ್ಟು ಪೆಟ್ಟು ತಿಂದವರನ್ನ ಹಿಂಸೆ ಮಾಡಿದ್ದು ಕ್ಷಮಾರ್ಹವಲ್ಲ ಅವನು ಅಂಥವನೇ ಅನ್ನೋದಕ್ಕೆ ದಾಖಲೆ ಅವನು ಇನ್ನೊಬ್ಬ ರಾಜಕಾರಣಿಯ ಮನೆಗೆ ಗೆರಾವ್ ಹಾಕಿದ್ದ ದಾಕ್ ದರೋಡೆ ಮಾಡಿದ್ದ ಅವನು ಕಾಂಪೌಂಡ್ ಎಲ್ಲ ಒಡೆದಾಕಿದ್ದ ಅವನ ಅದೃಷ್ಟವೋ ಏನೋ ಗೊತ್ತಿಲ್ಲ ಅವನು ಆ ನಿಷ್ಕಲ್ಮಶ ಯಾರು ಮಾಡಿದ್ರೂ ಗೊತ್ತಿಲ್ಲ ಇವ್ರನ್ನೆಲ್ಲ ಗುರುತಿಸಿ ಇವ್ರನ್ನೆಲ್ಲ ಗುರುತಿಸಿ ತೆಗೆದ್ರಲ್ಲ ಅವ್ರ ಕಣ್ಣಿಗೆ ಇನ್ನೂ ಬಿದ್ದಿಲ್ಲ ಇಲ್ಲಾಂದ್ರೆ ಅವನು ತೆಗೆದು ಬಿಸಾಕ್ತಾ ಇದ್ರು ಬಾ ಏನು ಒಂದು ಕೋಟಿ ಒಂದು ಲಕ್ಷ ಸಂಬಳ ಇಟ್ಕೊಂಡು ಎಂ ಪಿ ಆದ ಆರೇ ತಿಂಗಳಿಗೆ ಯಾವುದೋ ಬ್ಯಾಂಕ್ ಕರಪ್ಟ್ ಆದರೆ ಏಳೂವರೆ ಕೋಟಿ ಕೊಟ್ಟಿದ್ದಾನೆ ಸುಮಾರು ಲಕ್ಷಗಳಲ್ಲಿ ಅಕೌಂಟ್ ಕೊಟ್ಟಂಥ ತೇಜಸ್ವಿ ಯಾರಿಗೋ ಉಳಿಗಾಲಕ್ಕೆ ಏಳುವರೆ ಕೋಟಿ ಎಲ್ಲಿಂದ ಬಂತ ಲೇಯ್ ನಿಮ್ಮಂಥವರು ಆ ನೀರ ಪುಷ್ಪ ಪಕ್ಷಕ್ಕೆ ಕಳಂಕ ಕಂಡ್ರು ಇವತ್ತು ಗಾಮಸಿಂಹ ನಾಳೆ ನೀನು ಎಲ್ಲರೂ ಮೂಲೆ ಗುಂಪಾಗಲೇಬೇಕು ಅಹೋ ಹ ಈಶ್ವರಪ್ಪ ಒಂದು ವೇಳೆ ಆ ಎರಡೆರಡು ಸಲ ಎಂ ಪಿಗಳಾಗಿ ಸತ್ತಿದ್ದೀರಿ ನೀವೇನೋ ಮಾಡಲಿಲ್ಲ ಅಂತ ನಿಮಗೆ ದೇವರು ಕೊಟ್ಟಂಥ ಪಕ್ಷ ಸೀಟನ್ನು ಇವತ್ತೇನೋ ಇನ್ನೊಬ್ಬರಿಗೆ ಕೊಟ್ಟರು ಅಂದರೆ ಸಹಿಸೋಕ್ಕಾಗದೆ ಸಾಯ್ತಾ ಇದ್ದೀರಲ್ರೋ ಲೇ ಪಾರ್ಟಿಗೆ ನಂಬಿಕೆ ದ್ರೋಹ ನೀವು ಸೀಟ್ ಸಿಗಲಿಲ್ಲ ಅಂದರೆ ಇಷ್ಟು ದಿನ ಬೈಕೊಂಡಿದ್ದ ವಿರೋಧ ಪಕ್ಷಕ್ಕೆ ಹೋಗ್ಬಿಡ್ತೀರಿ ಮತ್ತೆ ವಾಪಸ್ ಬಂದ್ಬಿಡೋದು ಹ ಕರ್ನಾಟಕ ಅಮ್ಮ ಕನ್ನಡಮ್ಮ ಎಂಥ ರೋಗಿಗಳ ಕೈಗೆ ಸಿಕ್ಕಾಕೊಂಡಿದ್ಯಲ್ಲಮ್ಮ ನೀನು ದೇವರು ಆ ಮಹಾ ಇನ್ನಷ್ಟು ಶಕ್ತಿ ಕೊಟ್ಟು ಇವ್ರನ್ನೆಲ್ಲ ಉದುರೆಗಳ ಎಲೆಗಳ ಥರ ಉದುರಿಸ್ಲಿ ಮಾನ್ಯ ಪ್ರಧಾನಮಂತ್ರಿ ನಮ್ಮ ಕರ್ನಾಟಕದಲ್ಲಿ ಎಂ ಪಿ ಎಲೆಕ್ಷನ್ನಲ್ಲಿ ವೋಟ್ ಹಾಕಿದರೆ ತಮ್ಮ ಕಾರ್ಯವೈಖರಿ ನಿಷ್ಕಲ್ಮಶ ದೇಶಭಕ್ತಿಯನ್ನು ನೋಡಿ ಹಾಕ್ತಾ ಇದ್ದಾರೆ ನೀವು ಕತ್ತೆಯನ್ನು ನಿಲ್ಲಿಸಿದ್ರು ಗೆಲ್ತಾರೆ ಯಾಕೆ ಈ ಹೆಸರು ಕತ್ತೆಗಳನ್ನು ನಿಲ್ಲಿಸಿದಿ ತುಂಬ ಪ್ರಾಮಾಣಿಕ ಸ್ಕೂಲ್ ಟೀಚರ್ಸು ಲಾಯರ್ಸು ಪ್ರೊಫೆಸರ್ಸು ಲೆಕ್ಚರರ್ಸು ಬೇಕಾದಷ್ಟು ಜನ ಸಿಗ್ತಾರೆ ಅಂತ ಅವ್ರನ್ನ ಒಂದು ಸಲ ನಿಲ್ಲಿಸಿ ರೆವಲ್ಯೂಷನ್ ಮಾಡಿ ಈ ಎಲ್ಲ ಪಾಪಿಗಳನ್ನು ಕಿತ್ತೊಗೆರಿ ದೇಶ ಉದ್ಧಾರ ಆಗತ್ತೆ ಯೋಚನೆ ಮಾಡಿ ನೋಡಿ ದೇವರು ಧನ್ಯವಾದ ಅಹೋರಾತ್ರ